ಕನ್ನಡ ಸಾಹಿತ್ಯದಲ್ಲಿ ಹಲವಾರು ಪ್ರಕಾರಗಳಿದ್ದವು. ಹಲವಾರು ಪ್ರಕಾರಗಳಲ್ಲಿ ಸಾಹಿತ್ಯವನ್ನು ರಚನೆ ಮಾಡಲಾಗುತ್ತೆ. ಅದರಲ್ಲಿ ಜನಪದ ಕೂಡ ಒಂದು. ಜನಪದ ಗೀತೆ ನೀವು ಕೇಳಿರ್ತೀರ, ಪ್ರತಿ ವರ್ಷವೂ ಕೂಡ ನಿಮ್ಮ ಸಿಲೆಬಸ್ಸಲ್ಲಿ ಒಂದು ಜನಪದ ಗೀತೆ ಈ ಪ್ರಕಾರದ ಒಂದು ಪದ್ಯ ಇದ್ದೇ ಇರುತ್ತೆ. ಎಲ್ಲ ಪ್ರಕಾರದ ಪದ್ಯಗಳನ್ನು ಹಾಕಲಾಗಿರುತ್ತೆ, ಸಿಲೆಬಸ್ಸಿಗೆ ಕೊಡಲಾಗಿರುತ್ತೆ. ಅದರಲ್ಲಿ ಒಂದು ಜನಪದ ಗೀತೆ. ಹೆಸರೇ ಸೂಚಿಸುತ್ತೆ, ಜನಪದ ಅಂದರೆ ಜನ ಅಂದರೆ ಜನರಿಂದ ರಚಿತವಾದ, ಪದ ಅಂದರೆ ಹಾಡು. ಅದರಲ್ಲಿ ಏನು ವಿಶೇಷ ಇದೆ? ಎಲ್ಲ ಪದವನ್ನು, ಎಲ್ಲ ಹಾಡು ಕವಿತೆಯನ್ನು ಜನರೇ ರಚನೆ ಮಾಡಿರ್ತಾರೆ. ಇಲ್ಲ, ಇಲ್ಲಿ ಒಂದು ವಿಶೇಷ ಇದೆ. ಸಾಮಾನ್ಯ ಕವಿತೆ ಹಾಗೂ ಜನಪದ ಗೀತೆಗೆ ವ್ಯತ್ಯಾಸ ಇದೆ. ಬನ್ನಿ, ಅದು ಏನು ಅನ್ನೋದನ್ನು ನಾವು ಕೃತಿಕಾರರ ಪರಿಚಯದ ಮೂಲಕ ತಿಳಿಯೋಣ. ಪದ್ಯ ಮೂರು, jyotiye agu jagakella. ಈ ಶೀರ್ಷಿಕೆಯ ಅರ್ಥ ಏನು? ಜ್ಯೋತಿ ಅಂದರೆ ಬೆಳಕು ಅಥವಾ ಮಾರ್ಗದರ್ಶನವನ್ನು ನೀಡು, ಒಳ್ಳೆಯ ಕಾರ್ಯಗಳನ್ನೆಲ್ಲ ಮಾಡು. ಜಗತ್ತು ಅಂದರೆ ಜಗ ಅಂತಂದ್ರೆ ಏನು? ಜಗತ್ತು ಅಥವಾ ಸಮಾಜ. ಜನರಿಗೆಲ್ಲ ನೀನು ಬೆಳಕಾಗು, ಮಾರ್ಗದರ್ಶಕನಾಗು, ಒಳ್ಳೆಯ ಕಾರ್ಯಗಳನ್ನು ಮಾಡು ಅಂತ ತಾಯಿ ಮಗನಿಗೆ ಹರಸ್ತಾ ಇದ್ದಾಳೆ. ಕೃತಿಕಾರರ ಪರಿಚಯ. ಕೃತಿಕಾರರ ಪರಿಚಯದಲ್ಲಿ ಹೆಸರೇ ಇಲ್ಲ, ಇಲ್ಲಿ ಯಾರು ರಚನೆ ಮಾಡಿದ್ದಾರ ಅನ್ನೋದೇ ಇಲ್ಲ. ಇದೇ ಇಲ್ಲಿಯ ವಿಶೇಷ. ನೋಡಿ, ಸಾಹಿತ್ಯವನ್ನು ರಚನೆ ಮಾಡ್ತಾ ಇದ್ದಾರಲ್ಲ ಕವಿಗಳು, ಅವರು ಅಕ್ಷರಸ್ಥರಿರ್ತಾರೆ, ಪದವಿಯನ್ನು ಹೊಂದಿರ್ತಾರೆ, ಅಕ್ಷರ ಜ್ಞಾನವನ್ನು ಹೊಂದಿರ್ತಾರೆ. ಆದರೆ ಈ ಜನಪದ ಗೀತೆಯನ್ನು ರಚನೆ ಮಾಡಿರ್ತಕ್ಕಂಥವ್ರು ಗ್ರಾಮೀಣ ಪ್ರದೇಶದ ಜನರು, ನಿರಕ್ಷರಸ್ಥರಾದ ಗ್ರಾಮೀಣ ಜನರು. ನಿರಕ್ಷರಸ್ಥರು ಅಂದರೆ ಅಕ್ಷರಸ್ಥರು ಅಂದರೆ ಅಕ್ಷರ ಜ್ಞಾನವನ್ನು ಹೊಂದಿದವರು, ನಿರಕ್ಷರಸ್ಥರು ಅಂದರೆ ವಿರುದ್ಧ ಪದ, ಅಕ್ಷರ ಜ್ಞಾನವನ್ನು ಹೊಂದದೇ ಇರುವಂತಹ ಹಳ್ಳಿಯ ಜನರು. ಇವರು ಓದು ಬರಹವನ್ನು ಕಲ್ತಿರೋದಿಲ್ಲ, ಸ್ಕೂಲಿಗೆ ಹೋಗಿರೋದಿಲ್ಲ, ಓದು ಬರಹವನ್ನು ಕಲ್ತಿರೋದಿಲ್ಲ. ಆದರೂ ಕೂಡ ತಮ್ಮ ಜೀವನಾನುಭವಗಳನ್ನು ಸಹಜವಾಗಿಯೇ ಅಭಿವ್ಯಕ್ತಿಸುವ ಜನಪದ ಸಾಹಿತ್ಯ ಕಂಠಸ್ಥ ಸಂಪ್ರದಾಯದಲ್ಲಿ ಬಂದಿದೆ. ಇಷ್ಟಾದರೂ ಕೂಡ ನೋಡ್ರಿ, ಓದು ಬರಹ ಕಲ್ತಿಲ್ಲ, ಶಾಲೆಗೆ ಹೋಗಿಲ್ಲ, ಒಂದು ಅಕ್ಷರ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಆದರೂ ಕೂಡ ತಮ್ಮ ಜೀವನದಲ್ಲಿ, ದಿನನಿತ್ಯ ಜೀವನದಲ್ಲಿ ಏನೆಲ್ಲ ಅನುಭವಗಳಾಗ್ತಾ ಇದ್ದವು, ಸುಖ ದುಃಖ ನೋವು ನಲಿವು, ಒಂದು ಕಾರ್ಯಕ್ರಮ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಏನೇನು ಅನುಭವ, ಎಲ್ಲ ಅನುಭವಗಳನ್ನು ಸಹಜವಾಗಿ ಮಾತಿನ ರೂಪದಲ್ಲಿ ಸಹಜ ಭಾಷೆಯಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಹ ಒಂದು ಸಾಹಿತ್ಯ. ಅಂದರೆ ಇವರು ಕಂಠಸ್ಥ ಸಂಪ್ರದಾಯದಲ್ಲಿ ಬೆಳೆದು ಬಂದಿದೆ. ಇವರಿಗೆ ಬರೆಯೋಕ್ಕೆ ಬರ್ತಾ ಇರಲಿಲ್ಲ, ಹಾಗಾಗಿ ಬರ್ದಿಲ್ಲ. ಬರ್ದಿಲ್ಲ ಅಂತಂದರೆ ಹೀಗೆ ಒಬ್ಬರ ಬಾಯಿಂದ ಇನ್ನೊಬ್ಬರ ಬಾಯಿಗೆ, ಅಂದರೆ ಒಬ್ಬರು ಹಾಡೋದನ್ನು ಇನ್ನೊಬ್ಬರು ಹಾಡಿ ಕಲಿತು ಕಂಠಪಾಠ ಮಾಡೋದರ ಮೂಲಕ ಒಬ್ಬರ ಬಾಯಿಂದ ಇನ್ನೊಬ್ಬರ ಮೂಲಕ ಏನಾಗಿದೆ, ಇದು ಜನಪದ ಸಾಹಿತ್ಯ ಹರಿದು ಬಂದಿದೆ, ಬೆಳೆದು ಬಂದಿದೆ.
ಪಾಠ ಪ್ರವೇಶ. ಹೀಗೆ ಅಕ್ಷರ ಜ್ಞಾನವನ್ನು ಹೊಂದದೇ ಇರುವಂತಹ ಹಳ್ಳಿಯ ಜನರು ರಚನೆ ಮಾಡಿರ್ತಕ್ಕಂಥ ಸಾಹಿತ್ಯ ಈ ಜನಪದ ಸಾಹಿತ್ಯ. ಇದರಲ್ಲಿ ಮತ್ತು ಬೇರೆ ಬೇರೆ ಪ್ರಕಾರಗಳಿದ್ದಾವೆ. ಕತೆಗಳನ್ನು ರಚನೆ ಮಾಡಿದ್ದಾರೆ, ಹಾಡು, ಒಗಟು, ಹೌದಾ, ಬೇರೆ ಬೇರೆ ಪ್ರಕಾರಗಳಲ್ಲಿ ರಚನೆ ಆಗಿದೆ ಇದು ಸಾಹಿತ್ಯ ಇದೆ. ಇದರಲ್ಲಿ ಜನಪದ ಗೀತೆ ಒಂದು ಪ್ರಕಾರ. ನೋಡಿ, ಈ ಜನಪದ ಸಾಹಿತ್ಯ ಅನ್ನೋದು ನೂರಾರು ವರ್ಷಗಳಿಂದ ಮೌಖಿಕವಾಗಿ ಬಾಯಿಂದನೇ ಬರೆಯೋಕ್ಕೆ ಬರ್ತಾ ಇರಲಿಲ್ಲ, ಹಾಗಾಗಿ ಅವರು ಬರೆದಿಡ್ತಾ ಇರಲಿಲ್ಲ. ಒಬ್ಬರು ಹಾಡಿರೋದನ್ನು ಇನ್ನೊಬ್ಬರು ಕೇಳಿ ಕಂಠಪಾಠ ಮಾಡಿ ಮೌಖಿಕವಾಗಿಯೇ ಬಾಯಿ ಮುಖಾಂತರವಾಗಿಯೇ ಉಳಿದುಕೊಂಡು ಬಂದಿರತಕ್ಕಂತಹ ಸಾಹಿತ್ಯ ಇದಾಗಿದೆ. ಇದು ಹಳ್ಳಿಯ ಜನರ ಬದುಕಿನೊಂದಿಗೆ ಸೇರ್ಕೊಂಡ್ಬಿಟ್ಟಿದೆ. ನೋಡಿ, ಅವರು ಪ್ರತಿಯೊಂದು ಒಂದು ಕಾರ್ಯಕ್ರಮ ಸಂದರ್ಭದಲ್ಲಿ ಅದಕ್ಕೆ ತಕ್ಕಂತೆ ಸಂದರ್ಭಕ್ಕೆ ತಕ್ಕಂತೆ ಹಾಡನ್ನು ಹಾಡ್ತಿದ್ದಾರೆ. ನೀವು ನೋಡಿರ್ಬೋದು, ಕೇಳಿರ್ಬೋದು, ಈಗಲಾದರೂ ಕೂಡ ಯಾವುದೇ ಒಂದು ಫಂಕ್ಷನ್ ಇರಲಿ ಅಜ್ಜಿಯರು ಹಾಡು ಹಾಡ್ತಾನೆ ಇರ್ತಾರೆ, ಹೌದಾ. ಇನ್ನಾದರೂ ಕೂಡ ಹಳ್ಳಿಯಲ್ಲಿ ಈ ಜನಪದ ಗೀತೆಯನ್ನು ನಾವು ಕೇಳ್ತೀವಿ. ಇವು ಜನಪದ ಗೀತೆಗಳು ಹೇಗೆ ಹುಟ್ಕೊಂಡವು ಅಂದರೆ ಕ್ರಿಯೆಯ ಪ್ರೇರಣೆಯಿಂದ ಜನ್ಮ ತಾಳಿವೆ. ಕ್ರಿಯೆಯ ಪ್ರೇರಣೆ, ಕೆಲಸ ಮಾಡಬೇಕಾದ್ರೆ ಸುಮ್ಮನೆ ಕೆಲಸ ಏನು ಮಾತಾಡ್ದೇನೆ ಕೆಲಸ ಮಾಡಿದರೆ ಬೇಜಾರಾಗ್ಬಿಡುತ್ತೆ. ಅದಕ್ಕೋಸ್ಕರ ಆ ಸಂದರ್ಭಕ್ಕೆ ತಕ್ಕೊಂಡು ಹಾಡು ಹಾಡ್ತಾ ಮಾತನಾಡ್ತಾ ಕಥೆಯನ್ನು ಹೇಳ್ತಾ ಹಾಡಿದರೆ ಏನಾಗುತ್ತೆ, ಅಲ್ಲಿ ಟೈಮ್ ಹೋಗಿರೋದು ಗೊತ್ತಾಗೋದಿಲ್ಲ, ಆಯಾಸನೂ ಕೂಡ ಆಗೋದಿಲ್ಲ. ಹಾಗೆಯೇ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಪ್ರೇರೇಪಿತಗೊಂಡು ರಚನೆ ಮಾಡಿರ್ತಕ್ಕಂಥ ಸಾಹಿತ್ಯ ಇದು ಆಗಿದೆ. ನೋಡಿ, ಇಲ್ಲಿ ಇವರು ದಿನನಿತ್ಯದ ಕೆಲಸಗಳು, ಕುಟ್ಟೋದು, ಬೀಸೋದು, ಕೇರೋದು, ಕಡೆಯೋದು, ಮಜ್ಜಿಗೆ ಕಡಿಬೇಕಾದರೆ ತೂಗುವಂಥ ಸಂದರ್ಭದಲ್ಲಿ ಮಕ್ಕಳನ್ನು ತೂಗೋದು, ಬಿತ್ತುವಂಥ ಸಂದರ್ಭದಲ್ಲಿ, ತೂರುವಂಥ ಸಂದರ್ಭದಲ್ಲಿ, ಕಳೆ ಕೀಳುವಂಥ ಸಂದರ್ಭದಲ್ಲಿ, ಗಾಡಿ ಹೊಡೆಯುವಂಥ ಸಂದರ್ಭ ಮುಂತಾದ ಸಂದರ್ಭಗಳಲ್ಲಿ ಕೆಲಸಗಳಲ್ಲಿ ಇವು ಹಾಡುಗಳು ಸಹಜವಾಗಿ ಬಂದಿದ್ದವು. ಅದರ ಜೊತೆಗೆ ಹಬ್ಬ, ಹರಿದಿನ, ಮದುವೆ, ಗೃಹ ಪ್ರವೇಶ ಇನ್ನು ಮುಂತಾದ ಕಾರ್ಯಕ್ರಮಗಳು ಏನಿಲ್ಲಿ ಹಾಡಿನಿಂದಲೇ ಪ್ರಾರಂಭ ಆಗ್ತವೆ. ಅದಕ್ಕೆ ಸಂದರ್ಭಕ್ಕೆ ತಕ್ಕಂಥ ಹಾಡನ್ನು ಹಾಡ್ತಾರೆ, ಹಾಡಿನಿಂದಲೇ ಮುಕ್ತಾಯಗೊಳ್ತವೆ. ಪ್ರಾರಂಭದಲ್ಲೂ ಕೂಡ ಹಾಡ್ತಾರೆ, ಮುಕ್ತಾಯದಲ್ಲೂ ಕೂಡ ಹಾಡ್ತಾರೆ. ಹೀಗೆ ಇವುಗಳು ಜೀವನದ ಮೌಲ್ಯಗಳನ್ನು ಒಳಗೊಂಡಿವೆ, ಒಳ್ಳೆಯ ದಾರಿಯನ್ನು ತೋರಿಸ್ತಾ ಇದ್ದವು, ಬುದ್ಧಿಯನ್ನು ಹೇಳ್ತಾ ಇದ್ದವು, ಬದುಕನ್ನು. ಇಂಥ ಜನಪದ ಗೀತೆ ಕತೆಗಳನ್ನು ಕೇಳಿಬಿಟ್ರೆ ಸಾಕು, ಹೇಗೆ ಬದುಕಬೇಕು, ಹೇಗಿರಬೇಕು ಅನ್ನೋದು ಅದರಲ್ಲಿನೇ ಗೊತ್ತಾಗ್ಬಿಡುತ್ತೆ. ಅಂತಹ ಮಾರ್ಗದರ್ಶಿ ಜನಪದ ಗೀತೆ ಅಥವಾ ಸಾಹಿತ್ಯ ಆಗಿದೆ ಅಂತ. ನೋಡಿ, ಈ ಜನಪದ ಗೀತೆಯಲ್ಲಿ ತಾಯಿ ತನ್ನ ಮಗುವನ್ನು ತೊಟ್ಟಿಲು ತೂಗ್ತಾ ಹಾಡನ್ನು ಹಾಡ್ತಾ ಮಲಗಿಸ್ತಾ ಇದ್ದಾಳೆ. ಆ ಹಾಡಿನಲ್ಲಿ ಏನಿದೆ ಅಂದರೆ, ನೀನು ಹೆಂಗಾಗಬೇಕು ಸಮಾಜದಲ್ಲಿ, ಜಗತ್ತಿನಲ್ಲಿ ನೀನು ಯಾವ ರೀತಿಯಾಗಿ ಬೆಳಿಬೇಕು, ನೀನು ಭವಿಷ್ಯದಲ್ಲಿ ಹೇಗಾಗಬೇಕು ಅನ್ನೋದನ್ನು ತಾಯಿ ಹೇಳ್ತಾ ಇದ್ದಾಳೆ. ಅಂದರೆ ಮಗುವಿದ್ದಾಗ ಮಗುವಿಗೆ ಅರ್ಥ ಆಗುತ್ತಾ, ಮಗು ಕೇಳಿಸ್ಕೊಳ್ಳುತ್ತಾ ಅಂದಾಗ ನೀವು ಪೌರಾಣಿಕ ಕಥೆಯನ್ನು ಕೇಳಿರ್ಬೋದು. ಮಹಾಭಾರತದಲ್ಲಿ ಅಭಿಮನ್ಯು ತನ್ನ ತಾಯಿಯ ಗರ್ಭದಲ್ಲಿದ್ದಾಗನೇ ಕೃಷ್ಣ ತನ್ನ ತಂಗಿ ಸುಭದ್ರೆಗೆ ಹೇಳ್ತಾ ಇರಬೇಕಾದ್ರೆ, ಚಕ್ರವ್ಯೂಹವನ್ನು ಭೇದಿಸೋದು ಹೇಗೆ ಅನ್ನೋದನ್ನು ಹೇಳ್ತಾ ಇರಬೇಕಾದ್ರೆ ಅದನ್ನು ಆ ಮಗು ಕೇಳಿಸ್ಕೊಂಡಿರುತ್ತೆ. ಆದರೆ ಆ ಚಕ್ರವ್ಯೂಹವನ್ನು ಒಳಗೆ ಹೋಗೋದಷ್ಟೇ ಹೇಳಿರ್ತಾನೆ, ಹೊರಗೆ ಬರೋದು ಹೇಗೆ ಅಂತ ಹೇಳಬೇಕಾದ್ರೆ ಆಗಲೇ ಸುಭದ್ರೆ ಮಲಗಿಬಿಟ್ಟಿರ್ತಾಳೆ, ನಿದ್ದೆ ಬಂದುಬಿಟ್ಟಿರತ್ತೆ. ಸೊ ಹಾಗಾಗಿ ಅಭಿಮನ್ಯುಗೆ ಒಳಗೆ ಹೋಗೋದಷ್ಟೇ ಗೊತ್ತಿರುತ್ತೆ, ಹೊರಗೆ ಬರೋದು ಗೊತ್ತಿರೋದಿಲ್ಲ. ಚಕ್ರವ್ಯೂಹದಲ್ಲಿನೇ ಅಭಿಮನ್ಯುವಿನ ಸಾವಾಗುತ್ತೆ. ನೀವು ಇದನ್ನೆಲ್ಲ ಕೇಳಿದ್ದೀರಾ. ಅಂದರೆ ಇಲ್ಲಿ ಮಗುವಿಗೆ ತಾಯಿಯ ಮಾತನ್ನು ಗ್ರಹಿಸುವಂತಹ ಶಕ್ತಿ ಇದೆ. ಆದ್ದರಿಂದ ತಾಯಿ ತನ್ನ ಮಗುವಿಗೆ ಒಳ್ಳೆಯದನ್ನು, ಒಳ್ಳೆಯ ಮಾರ್ಗದರ್ಶನವನ್ನು, ನೀತಿ ಮೌಲ್ಯಗಳನ್ನು ಒಂದು ಸಣ್ಣ ವಯಸ್ಸಿನಲ್ಲೇ ಕೂಸಿದ್ದಾಗನೇ ಹೇಳ್ತಾ ಇರ್ತಾಳೆ. ಆಚಾರಕ್ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, jyotiye agu jagakella, jyotiye agu jagakella. ನೋಡಿ, ಆಚಾರ ಆಚಾರ ಅಂದ್ರೇನು? ಸಂಪ್ರದಾಯ, ಪದ್ಧತಿ. ನೀತಿ ಅಂದರೆ ನೀತಿ, ನಿಯಮ, ಮೌಲ್ಯ. ಆಚಾರಕ್ಕೆ ಅರಸನಾಗು. ಅರಸ ಅಂದ್ರೇನು? ರಾಜ, ಒಡೆಯ. ಅರ ಅಂದರೆ ಲೀಡರ್ ಇದ್ದಂಗೆ, ನಾಯಕ ಇದ್ದ ಹಾಗೆ. ಯಾರೋ ನಾಯಕ ಆಗಿರ್ತಾರೆ ಅಂತಂದರೆ ಆ ಒಂದು ಗುಣವನ್ನು ಹೊಂದಿರತಕ್ಕಂತಹ ವ್ಯಕ್ತಿ ಮಾತ್ರ ಉನ್ನತ ಸ್ಥಾನದಲ್ಲಿರ್ತಾನೆ, ನಾಯಕ, ರಾಜ ಆಗೋದಕ್ಕೆ ಸಾಧ್ಯ. ಅಂದರೆ ನೀನು ಎಲ್ಲ ಸಂಪ್ರದಾಯ ಪದ್ಧತಿಗಳನ್ನು ಅರಿತು ನಡೆಯುವಂಥ ರಾಜನಾಗು, ನೀತಿಗೆ ಪ್ರಭುವಾಗು. ಪ್ರಭು ಅಂದ್ರೂ ಕೂಡ ಅಷ್ಟೇ, ಅರಸ, ರಾಜ, ಒಡೆಯ, ಮುಖ್ಯಸ್ಥ ಅಂತಲೇ ಬರುತ್ತೆ. ಅಂದರೆ ನೀನು ಎಲ್ಲ ನೀತಿ ನಿಯಮಗಳನ್ನು ಪಾಲಿಸುವಂಥವನಾಗು. ನೀತಿ ನಿಯಮಗಳನ್ನು, ಮೌಲ್ಯಗಳನ್ನು ಬಿಟ್ಟು ನೀನು ನಡೀಲಿಕ್ಕೆ ಹೋಗಬೇಡ. ಮೊದಲು ಏನು? ಆಚಾರ, ಪದ್ಧತಿ, ಸಂಪ್ರದಾಯ, ಸಂಸ್ಕೃತಿ, ನೀತಿ, ಮೌಲ್ಯಗಳನ್ನು ಅನುಸರಿಸು ನೀನು. ಇವುಗಳನ್ನು ಅನುಸರಿಸಿಬಿಟ್ರೆ ಸಾಕು, ನಿನ್ನ ಭವಿಷ್ಯ ಉಜ್ವಲ ಆಗುತ್ತೆ. ನೀನು ಆಗ ಇವೆಲ್ಲವನ್ನು ಅನುಸರಿಸಿದಾಗ ನೀನು ರಾಜ ಆಗೇ ಆಗ್ತೀಯ, ಪ್ರಭು ಆಗೇ ಆಗ್ತೀಯ. ಅಂದರೆ ಒಬ್ಬ ರಾಜನಿಗೆ ಇರುವಂತಹ ಒಂದು ಕ್ವಾಲಿಫಿಕೇಷನ್, ಪ್ರಭು ನಾಯಕ ಆಗಬೇಕಾದ್ರೆ ಇರುವಂತಹ ಅರ್ಹತೆಗಳು ಏನಾಗಿದ್ದವು ಇವು: ಸಂಪ್ರದಾಯ, ಪದ್ಧತಿ, ಆಚಾರ, ನೀತಿ, ನಿಯಮ, ಮೌಲ್ಯ, ಇವುಗಳ ಪ್ರಕಾರ ನಡೆಯೋದು. ಮಾತಿನಲ್ಲಿ ಚೂಡಾಮಣಿಯಾಗು. ಚೂಡಾಮಣಿ ಅಂತಂದರೆ ಏನಿಲ್ಲಿ ಆಭರಣಗಳಲ್ಲಿ ಉಪಯೋಗ ಮಾಡಲಾಗುತ್ತೆ. ಅದು ಒಂದು ಶ್ರೇಷ್ಠವಾದ ಬೆಲೆ ಬಾಳುವಂತಹ ಮಣಿ. ನೀನು ಮಾತಿನಲ್ಲಿ ಚೂಡಾಮಣಿಯಾಗು ಅಂದರೆ ಶ್ರೇಷ್ಠವಾದ ಉನ್ನತವಾದ ಮಾತುಗಳನ್ನು ಆಡಬೇಕು. ನೋಡಿ, ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು ಅಂತಾರೆ. ನಾಲ್ಗಿ ಎಲುಬಿಲ್ಲದ ನಾಲ್ಗೆ ಅಂದ್ಕೊಂಡು ಕೆಲವೊಬ್ಬರು ಪದೇ ಪದೇ ಮಾತನಾಡ್ತಾನೆ ಇರ್ತಾರೆ, ಅಂಥವರಿಗೆ ಬೆಲೆ ಇರೋದಿಲ್ಲ.
ಮಾತನಾಡಿದರೆ ಹೆಂಗಿರಬೇಕು ನೀನು? ಚೂಡಾಮಣಿ ಅಂತ ಬೆಲೆ ಬಾಳುವಂಥ ಶ್ರೇಷ್ಠವಾದಂತಹ ಮಾತುಗಳನ್ನು ಸಂದರ್ಭಕ್ಕೆ ತಕ್ಕಂತೆ, ಹೆಚ್ಚು ಮಾತನಾಡಬಾರ್ದು, ಹೆಚ್ಚು ಮಾತನಾಡಿದರೆ ಬೆಲೆ ಇರೋದಿಲ್ಲ. ಸಂದರ್ಭಕ್ಕೆ ತಕ್ಕಂತೆ ಎಷ್ಟು ಬೇಕೋ ಅಷ್ಟೇ ಮಾತನಾಡಬೇಕು. ಅಂತಹ ವ್ಯಕ್ತಿ ನೀನಾಗು ನನ್ನ ಕಂದ, jyotiye agu jagakella. ನೀನು ಜಗಕ್ಕೆ ಜ್ಯೋತಿ, ಬೆಳಕು. ಸೂರ್ಯ ಹೆಂಗ ಜಗತ್ತನ್ನು ಬೆಳಗ್ತಾನೆ, ನೀನು ಹಾಗೆ ಜಗತ್ತು, ಸಮಾಜ, ಕುಟುಂಬಕ್ಕೆ ಬೆಳಗುವಂತಹ ಬೆಳಕಾಗು ನೀನು. ನಿನ್ನ ನೋಡಿ ಎಲ್ಲರೂ ಕಲಿಬೇಕು, ಹಂಗಾಗಪ್ಪ ನೀನು ಅಂದ್ಕೊಂಡು ತಾಯಿ ಮಗುವನ್ನು ತೂಗ್ತಾ ಹರಸ್ತಾ ಇದ್ದಾಳೆ. ಸಂಸಾರವೆಂಬುದು ಸಾಗರ ಹೊಳೆಯಪ್ಪ, ಈಸಬಲ್ಲವನಿಗೆ ಎದೆಯುದ್ದ, ನನ್ನ ಕಂದ ಓದು ಬಲ್ಲವನಿಗೆ ಕೈಲಾಸ. ನೋಡಿ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಈ ಮನೆ ಎನ್ನುವಂತಹ ಪಾಠಶಾಲೆಯಲ್ಲಿ ಮಗು ಹುಟ್ಟಿದಾಗಿಂದ ಅಲ್ಲಿ ತಾಯಿ ಎನ್ನುವಂತಹ ಗುರುವಿನ ಆಶೀರ್ವಾದದಲ್ಲಿ ಏನು ಪಾಠ, ಸಂಸ್ಕೃತಿ ಎಲ್ಲದೂ ಕೂಡ ಪ್ರಾರಂಭವಾಗ್ತಾ ಇದೆ. ಸಂಸಾರ, ಜೀವನ ಎನ್ನುವುದು ಸಾಗರ ಹೊಳೆಯಪ್ಪ. ಸಾಗರ ಅನ್ನೋದು ಎಷ್ಟು ವಿಶಾಲವಾಗಿರುತ್ತಲ್ಲ, ಸಾಗರ ಸಮುದ್ರವನ್ನು ನೋಡಿದರೆ ಅದಕ್ಕೆ ಕೊನೆಯೇ ಇರೋದಿಲ್ಲ, ಹೌದಾ? ಹಾಗೆ ಜೀವನ ಅನ್ನೋದು ನೂರಾರು ವರ್ಷಗಳ ಕಾಲ ಬದುಕಿ ಬಾಳುವಂತಹ ಜೀವನ ಏನು ಸಾಗರದ ಹೊಳೆ ಇದ್ದ ಹಾಗೆ, ಹೊಳೆ ಹೆಂಗಿರುತ್ತಲ್ಲ ಹಾಗೆ ಜೀವನ ಇದ್ದ ಅಷ್ಟೊಂದು ವಿಶಾಲವಾಗಿರುತ್ತೆ, ಅದು ಸಾಗ್ತಾನೇ ಇರುತ್ತೆ, ಹೊಳೆ ಹರಿದಂಗೆ ಹರಿತಾನೇ ಇರುತ್ತೆ. ಈಸಬಲ್ಲವನಿಗೆ ಎದೆಯುದ್ದ. ಈ ಸಂಸಾರ ಎನ್ನುವಂತಹ ಸಾಗರದಲ್ಲಿ ಯಾರು ಈಜಲು, ಸ್ವಿಮ್ ಮಾಡೋದಕ್ಕೆ, ಈಜೋದಕ್ಕೆ ಯಾರಿಗೆ ಬರುತ್ತೋ ಅವರು ಮಾತ್ರ ಈ ಸಂಸಾರ ಎನ್ನುವಂಥ ಸಾಗರವನ್ನು ದಾಟಿ ಬರೋದಕ್ಕೆ, ಗೆದ್ದು ಬರೋದಕ್ಕೆ, ಯಶಸ್ವಿಯನ್ನು ಹೊಂದೋದಕ್ಕೆ ಸಾಧ್ಯ. ಅವನಿಗೆ ಮಾತ್ರ ಏನಾಗುತ್ತಾ, ನೀರು ಎದೆಯುದ್ದ ಅನಿಸುತ್ತೆ. ಅಲ್ಲಿ ಈಸಲಿಕ್ಕೆ ಬರದೇ ಇರೋರಿಗೆ ಏನಾಗುತ್ತಾ, ಆ ನೀರಲ್ಲಿ ಮುಳುಗು ಹೋಗ್ಬಿಡ್ತಾರೆ. ಅಂದರೆ ಅವರು ತೇಲೋದಿಲ್ಲ, ಮುಳುಗು ಹೋಗ್ಬಿಡ್ತಾರೆ. ಅಂದರೆ ಅವರು ಜೀವನದಲ್ಲಿ ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸಂಸಾರ ಎನ್ನುವಂತಹ ಸಾಗರದಲ್ಲಿ ಈಜೋದು ಅಷ್ಟೊಂದು ಸುಲಭ, ಸರಳ ಅಲ್ಲ. ಅದನ್ನು ಯಾರು ಜಾಣತನದಿಂದ ಹ್ಯಾಂಡಲ್ ಮಾಡ್ತಾರೋ, ಯಾರು ಜಾಣತನದಿಂದ ಕಲಿತಾರೋ, ದಡ ಸೇರ್ತಾರೋ ಅವರು ಮಾತ್ರ ಏನಲ್ಲಿ ಗೆದ್ದ ಹಾಗೆ ಯಶಸ್ವಿಯನ್ನು ಕಾಣ್ತಾರೆ. ಓದು ಬಲ್ಲವನಿಗೆ ಕೈಲಾಸ. ಓದು ಬಲ್ಲವನಿಗೆ ಕೈಲಾಸ ಅಂದರೆ ಓದಿನ ಮಹತ್ವ, ಅಕ್ಷರ ಜ್ಞಾನದ ಮಹತ್ವವನ್ನು ಇಲ್ಲಿ ತಾಯಿ ಹೇಳ್ತಾ ಇದ್ದಾಳೆ. ಓದು ಬರಹವನ್ನು ಕಲಿಬೇಕು, ಓದಬೇಕು ಅಂದಾಗ ಮಾತ್ರ ಕೈಲಾಸ. ಅಂದರೆ ಓದು ಬರಹವನ್ನು ಕಲಿಯೋದ್ರಿಂದ ಸಾಕಷ್ಟು ಜ್ಞಾನ ವಿದ್ಯೆಯನ್ನು ನಾವು ಕಲಿತೀವಿ. ಎಲ್ಲ ರೀತಿಯಾಗಿರ್ತಕ್ಕಂತಹ ಈ ಸೃಜನಶೀಲತೆ, ಕಲೆ ಪ್ರತಿಯೊಂದನ್ನು ಕೂಡ ನಾವು ಸಮಸ್ಯೆಯನ್ನು ಹೇಗೆಲ್ಲ ಎದುರಿಸಬೇಕು, ಹೇಗೆ ಇರಬೇಕು, ಹೇಗೆ ಬಾಳಬೇಕು ಎಲ್ಲದನ್ನು ಕೂಡ ಅನುಭವದಿಂದಲೂ ಕಲಿತಾ ಇದ್ದೀವಿ ಮತ್ತು ಓದಿನಿಂದಲೂ ಕೂಡ ಕಲಿತಾ ಇದ್ವಿ. ಇದನ್ನು ಕಲಿಯೋದ್ರಿಂದ ಕೈಲಾಸ, ಸ್ವರ್ಗ ಅಂದ್ರೇನು? ಕೈಲಾಸದಲ್ಲಿ ಎಲ್ಲ ಸುಖ ಇರುತ್ತೆ, ಅಲ್ಲಿ ದುಃಖ ಅನ್ನೋದೇ ಇರೋದಿಲ್ಲ. ಇದನ್ನು ಕಲ್ತ್ಬಿಟ್ರೆ ನೀ ಜೀವನವನ್ನು ಹೆಂಗೆ ನೀನು ನಡೆಸಬೇಕು, ಹೆಂಗೆ ಸಂತೋಷವಾಗಿರಬೇಕು ಅನ್ನೋದನ್ನು ಅದು ತಾನಾಗಿಯೇ ಕ ಕಲಿಸುತ್ತೆ. ಆವಾಗ ನೀನು ಕೈಲಾಸ ಕಂಡಂತೆಯೇ. ಅದಕ್ಕೆ ನೀನು ಚೆನ್ನಾಗಿ ಓದಿ ಜ್ಞಾನವನ್ನು ಪಡೆದುಕೊಂಡು ನಿನ್ನ ಜೀವನವನ್ನು ಕೈಲಾಸ ಮಾಡ್ಕೊಳ್ಳಪ್ಪ ಅಂತ ಇಲ್ಲಿ ತಾಯಿ ಮಗುವಿಗೆ ಹರಸ್ತಾ ಇದ್ದಾಳೆ. ಥರ್ಡ್ ಒನ್, ಬಂಗಾರದ ಬಳೆ ತೊಟ್ಟು ಬೈಬ್ಯಾಡ ಬಡವರ, ಬಂಗಾರ ನಿನಗೆ ಸ್ಥಿರವಲ್ಲ, ಮದ್ದಿನದ ಹೊತ್ತು ಹೊರಳೋದು ತಡವಲ್ಲ. ಬಂಗಾರ, ಬಂಗಾರ ಅಂದರೆ ಕನಕ, ಬಂಗಾರ ಇದು ಒಂದು ಲೋಹ, ಇದು ಬೆಲೆ ಬಾಳುವಂತಹ ಲೋಹ. ಬಳೆ ತೊಟ್ಟು, ನೀನು ಬಂಗಾರದ ಬಳೆನ ಹಾಕ್ಕೊಂಡು ಅಂತ ಬೈಬ್ಯಾಡ ಬಡವರ. ಬಂಗಾರ ಭಾಳ ಕಾಸ್ಟ್ಲಿಯಾಗಿರುತ್ತೆ, ದುಬಾರಿಯಾಗಿರುತ್ತೆ. ಹಣ ಇದ್ದವರು, ಶ್ರೀಮಂತ ಇರೋರು ಮಾತ್ರ ಅದನ್ನು ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ. ಹಣ ಇಲ್ಲದೆ ಇರುವಂಥ ಬಡವರು ಅದನ್ನು ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಿನ್ನ ಹತ್ರ ಬಂಗಾರದ ಬಳೆ ಇದೆ, ಬಂಗಾರ ಇದೆ, ಸಂಪತ್ತು, ಐಶ್ವರ್ಯ, ಆಸ್ತಿ ಎಲ್ಲ ಇದೆ ಅಂದ್ಕೊಂಡು ಇಲ್ಲದೆ ಇರುವವರನ್ನು, ಯಾರ ಹತ್ರಯೂ ಇಲ್ಲ ನೋಡು, ಬಡವರನ್ನು ನೀನು ಕೀಳಾಗಿ ನೋಡಬೇಡ, ಬೈಬೇಡ, ಅವರನ್ನು ನಿಂದಿಸೋದಾಗಲಿ ದೂಷಿಸೋದಾಗಲಿ ಮಾಡಬೇಡ. ಬಂಗಾರ ನಿನಗೆ ಸ್ಥಿರವಲ್ಲ. ಸ್ಥಿರ ಅಂದರೆ ಇದ್ದಲ್ಲೇ ಇರೋದು. ಇಲ್ಲಿ ಜೀವನ ಅನ್ನೋದು ಒಂದು ಚಕ್ರ ಇದ್ದಾಗೆ, ಚಕ್ರದಲ್ಲಿ ಜೀವನ ಚಕ್ರ ಯಾವಾಗಲೂ ತಿರುಗ್ತಾ ಇರ್ತಾರೆ. ಆ ಚಕ್ರದಲ್ಲಿ ಮೇಲೆ ಹೋದವರು ಕೆಳಗಡೆ ಬರಬೇಕು, ಕೆಳಗಡೆ ಹೋದವರು ಮತ್ತೆ ಮೇಲೆ ಬರಬೇಕು. ಹಗಲಾದ್ಮೇಲೆ ಸಾಯಂಕಾಲ ಆಗುತ್ತೆ, ಆಮೇಲೆ ರಾತ್ರಿ ಆಗುತ್ತೆ, ರಾತ್ರಿ ಆದಮೇಲೆ ಮತ್ತೆ ಏನಾಗುತ್ತೆ, ಹಗಲಾಗುತ್ತೆ. ಇದು ಜೀವನದ ಚಕ್ರ. ಒಂದೇ ಕಡೆ ನಿಲ್ಲುತ್ತಾ? ಇಲ್ಲ. ಹಾಗೆ ಶ್ರೀಮಂತಿಕೆ ಅನ್ನೋದು ಸ್ಥಿರ ಇಲ್ಲ. ಇವತ್ತು ಶ್ರೀಮಂತನಾದವನು ನಾಳೆ ಬಡವನಾಗ್ಬೋದು, ಬಡವನಾಗಿರ್ತಕ್ಕಂಥವನು ಮತ್ತು ಶ್ರೀಮಂತನಾಗ್ಬೋದು. ಜೀವನ ಚಕ್ರದ ಸುಳಿಯಲ್ಲಿ ಎಲ್ಲರೂ ಸಿಕ್ಕಿದ್ದಾರೆ. ಯಾರು ಯಾರು ಯಾವಾಗ ಯಾವ ಸ್ಥಿತಿಯಲ್ಲಿರ್ತಾರೆ ಅಂತ ಹೇಳೋದಕ್ಕೆ ಬರಲ್ಲ. ಮದ್ದಿನದ ಹೊತ್ತು ಹೊರಳೋದು ತಡವಲ್ಲ. ಮದ್ದಿನ ಅಂದರೆ ಮಧ್ಯಾಹ್ನ. ನೋಡಿ ಇಲ್ಲಿ ಮಧ್ಯಾಹ್ನ ಆದ ತಕ್ಷಣ ಮಧ್ಯಾಹ್ನನೇ ಸ್ಥಿರವಾಗಿ ಇರುತ್ತಾ? ಆಫ್ಟರ್ನೂನ್ ಮಧ್ಯಾಹ್ನನೇ ಇರುತ್ತಾ? ಇಲ್ಲ. ಮಧ್ಯಾಹ್ನ ಅನ್ನೋದು ಏನಾಗುತ್ತೆ, ಮತ್ತು ಸಾಯಂಕಾಲ ಬಿಸಿಲು ಅನ್ನೋದು ಹೋಗುತ್ತೆ, ತಂಪು ಬರುತ್ತೆ, ಮತ್ತು ಆಮೇಲೆ ತಂಪು ಹೋಗುತ್ತೆ, ಆಮೇಲೆ ರಾತ್ರಿ ಕತ್ತಲು ಬರುತ್ತೆ, ಹೌದಿಲ್ಲ? ಹೀಗೆ ಮಧ್ಯಾಹ್ನದ ಹೊತ್ತು ಸಮಯ ಅನ್ನೋದು ಹೊರಳುತ್ತೆ, ಹೌದಾ? ಅಂದರೆ ಜೀವನನೂ ಕೂಡ ಮಧ್ಯಾಹ್ನ ಹೋಗಿ ಸಾಯಂಕಾಲ ಆಗುತ್ತಲ್ಲ, ಬದಲಾವಣೆ ಕಂಡು ಬರುತ್ತಲ್ಲ ನಿಸರ್ಗದಲ್ಲಿ, ಹಾಗೆ ನಮ್ಮ ಜೀವನದಲ್ಲೂ ಕೂಡ ಬದಲಾವಣೆಗಳು ಕಂಡು ಬರ್ತಾವು. ಶ್ರೀಮಂತ ಇದ್ದವನು ಬಡವ ಆಗ್ತಾನೆ, ಬಡವ ಇದ್ದವನು ಶ್ರೀಮಂತ ಆಗ್ತಾನೆ. ಹಿಂಗೆ ಹೇಳೋದಕ್ಕೆ ಬರೋದಿಲ್ಲ. ಅದಕ್ಕೆ ನನ್ನ ಹತ್ರ ಹಣ ಇದೆ ಅಂದ್ಕೊಂಡು ಬಡವರನ್ನು ಬೈಯೋದು ಮಾಡಬಾರ್ದು. ಕೊಟ್ಟು ಕುದಿಯಲು ಬೇಡ, ಇಟ್ಟು ಹಂಗಿಸಬೇಡ, ಎಷ್ಟುಂಡರೆಂದು ಅನಬೇಡ, ಇವು ಮೂರು ಮುಟ್ಟುವವು ಶಿವನ ಬಳಿಯಲ್ಲಿ. ಕೊಟ್ಟು ಕುದಿಯಲು ಬೇಡ. ಕುದಿಯೋದು ಅಂತಂದರೆ ಏನಿಲ್ಲಿ?
ಅಸೂಯೆ ಪಡೋದು ಅಂತ ಕುದಿಯೋದು. ಕುದಿಯೋದು ಯಾವಾಗ ಹೇಳಿ? ಬಿಸಿ ಇದ್ದಾಗ ಮಾತ್ರ, ಹೌದಾ? ಏನಾದರೂ ಒಲೆ ಮೇಲೆ ಇಟ್ಟಾಗ ಬಿಸಿ ಇದ್ದಾಗ ಮಾತ್ರ ನೀರು ಸಾರು ಅವಾಗ ಮಾತ್ರ ಕುದಿಯುತ್ತೆ. ಹಾಗೆ ನಾವು ನಮ್ಮ ಮನಸ್ಸು ಸಿಟ್ಟಿನಲ್ಲಿ ಇದ್ದಾಗ, ದ್ವೇಷ ಅಸೂಯೆದಲ್ಲಿ ಇದ್ದಾಗ ಮಾತ್ರ ನಮ್ಮ ರಕ್ತ ಕುದಿಯುತ್ತೆ. ಕುದ್ದಿರೋದೇನಾಗುತ್ತೆ? ಆವಿಯಾಗಿ ಮೇಲೆ ಹೋಗ್ಬಿಡುತ್ತೆ. ಅದೇ ರೀತಿಯಾಗಿ ಸಿಟ್ಟಲ್ಲಿದ್ದಾಗ ನಮ್ಮ ರಕ್ತನೂ ಕೂಡ ಸುಟ್ಟು ಆವಿಯಾಗಿ ಹೋಗುತ್ತೆ. ಅದಕ್ಕೋಸ್ಕರ ಸಿಟ್ಟು ಒಳ್ಳೆಯದಲ್ಲ, ಶಾಂತವಾಗಿ ಇರಬೇಕು. ಕೊಟ್ಟು ಕುದಿಯಲು ಬೇಡ. ಕೊಟ್ಟು ಅಂದರೆ ಬೇರೆಯವರಿಗೆ ಸಹಾಯ ಮಾಡಿ. ನಿನ್ನ ಹತ್ರ ಇರೋದನ್ನು ಏನೇ ಆಗಲಿ, ಹಣ ಆಗಲಿ, ಆಹಾರ ಆಗಲಿ, ಧಾನ್ಯ ಆಗಲಿ, ಏನೇ ಇನ್ನೊಬ್ಬರಿಗೆ ಕೊಟ್ಟಿದ್ದೀಯಾ, ಸಹಾಯ ಮಾಡಿದೀಯಾ ಅಂದರೆ ಅದನ್ನು ಮಾತನಾಡಬಾರ್ದು. ನಾನೇ ನಿನಗೆ ಸಹಾಯ ಮಾಡಿರೋದು ಅಂತ ಹೇಳೋದಲ್ಲ, ಹೌದಾ? ಕೊಟ್ಟು ಎಡಗೈ ಮಾಡಿದ್ದ ಕೆಲಸ ಬಲಗೈ ಗೊತ್ತಾಗಬಾರ್ದು, ಹೌದಾ? ನಾವು ಮಾಡಿರ್ತಕ್ಕಂಥ ಸಹಾಯವನ್ನು ಬಾಯ್ಬಿಟ್ಟು ಹೇಳಬಾರ್ದು. ಅವರನ್ನು ಜರಿಯೋದಾಗಲಿ, ನಿಂದಿಸೋದಾಗಲಿ, ನಾನೇ ನಿನಗೆ ಸಹಾಯ ಮಾಡೋದು ಅಂತ ಹೇಳೋದನ್ನು ಮಾಡಬಾರ್ದು. ಇಟ್ಟು ಹಂಗಿಸಬೇಡ. ಅದೇ ರೀತಿಯಾಗಿ ಇಟ್ಟು ಅಂತಂದರೆ ಸಹಾಯ ಮಾಡಿ ಅಂತ, ಸಹಾಯ ಮಾಡಿ ಹಂಗಿಸೋದು. ನೋಡು, ನಾನು ಕೊಟ್ಟಿದ್ದಕ್ಕೆ ನನ್ನಿಂದನೇ ನೀನು ಬದುಕ್ತಾ ಇದೀಯ, ನಾನು ಕೊಟ್ಟಲ್ಲೇ ನಿನ್ನ ಜೀವನ ನಡೀತಾ ಇದೆ. ಹಂಗಿಸೋದು, ನೋವು ಕೊಡುವಂತಹ ಮಾತನ್ನು ಆಡಬಾರ್ದು. ನೀನು ಸಹಾಯ ಮಾಡಿದ್ದೀಯಾ ಅಂದರೆ ಇನ್ನೊಬ್ಬರಿಗೆ ನೀನು ಮಾಡಿರ್ತಕ್ಕಂಥ ಸಹಾಯವನ್ನು ಅವರಿಗೆ ಪದೇ ಪದೇ ಹೇಳೋದಾಗಲಿ, ಅವರಿಗೆ ಚುಚ್ಚೋದಾಗಲಿ, ಹಂಗಿಸೋದಾಗಲಿ ಮಾಡಬಾರ್ದು. ಅವರನ್ನು ದುರುಪಯೋಗ ಪಡಿಸ್ಕೊಳ್ಳೋದಾಗಲಿ, ನೀನು ಸಹಾಯ ಮಾಡಿದೀಯಾ ಅಂದ್ಕೊಂಡು ಅವರನ್ನು ಜೀತದಾಳಾಗಿ ಕಾಣೋದಾಗಲಿ ಮಾಡಬಾರ್ದು ಅಂತ. ಎಷ್ಟುಂಡಾರೆಂದು ಅನ್ನಬೇಡ. ಮತ್ತು ಇಲ್ಲಿ ಎಷ್ಟು ಉಂಡಾರ, ಎಷ್ಟು ಊಟವನ್ನು ಮಾಡಿದ್ದಾರೆ, ಎಷ್ಟು ತಿಂತಾ ಇದ್ದಾರಾ ಅಂದ್ಕೊಂಡು, ಅಂದರೆ ಏನಿದು, ಇವೆಲ್ಲ ಕೆಟ್ಟ ಮಾತುಗಳು ಅಂತ. ಎಷ್ಟು ಉಂಡಿದೀಯಾ, ಎಷ್ಟೆಲ್ಲ ಮಾತಾಡ್ತೀಯಾ, ಕೆಟ್ಟ ಮಾತಾಡ್ತೀಯಾ, ಮರ್ಯಾದೆ ಕೊಡದೇ ಇರೋದು, ಒಟ್ಟು ಇವೆಲ್ಲವುಗಳು ಏನೋ ಕೆಟ್ಟ ಮಾತುಗಳು. ದ್ವೇಷ, ಅಸೂಯೆ, ಸಿಟ್ಟು, ಕೋಪ, ಹಂಗಿಸುವಂತಹ ಮಾತುಗಳು, ನೋವು ಕೊಡುವಂತಹ ಮಾತುಗಳು, ಇವೆಲ್ಲ ಕೆಟ್ಟ ಮಾತುಗಳು. ಇಂಥವನ್ನೆಲ್ಲದನ್ನು ಮಾತಾಡಬಾರ್ದು. ಯಾಕೆ ಮಾತಾಡಬಾರ್ದು ಅಂದರೆ ಇವೆಲ್ಲವುಗಳು ಮುಟ್ಟುವವು ಶಿವನ ಬಳಿಯಲ್ಲಿ. ಇವೆಲ್ಲ ಮಾತುಗಳನ್ನು ಆಡಿದರೆ ಎಲ್ಲಿ ಹೋಗ್ತಾವವು? ಶಿವನ ಬಳಿಯಲ್ಲಿ ಹೋಗ್ತಾವು. ಶಿವ ಎಲ್ಲ ಲೆಕ್ಕ ಮಾಡ್ತಾ ಇರ್ತಾನೆ, ಒಳ್ಳೆಯದು ಕೆಟ್ಟದ್ದು ಲಿಸ್ಟ್ ಇರುತ್ತೆ ಅಲ್ಲಿ, ಹೌದಾ? ನಾವು ಏನು ಮಾತಾಡಿರ್ತೀವಿ, ನಾವು ಏನು ಕೆಲಸವನ್ನು ಮಾಡಿರ್ತೀವಿ, ಅದೇ ನಮಗೆ ವಾಪಸ್ ಬರುತ್ತೆ. ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದೇ ಡಬಲ್ ಆಗುತ್ತೆ, ಕೆಟ್ಟದನ್ನು ಮಾಡಿದರೆ ಕೆಟ್ಟದ್ದು ಡಬಲ್ ಆಗುತ್ತೆ. ಡಬಲ್ ಆಗಿ ಅದೇ ನಮಗೆ ಮರುಕಳಿಸುತ್ತೆ. ಅದಕ್ಕೆ ಯಾವಾಗಲೂ ಒಳ್ಳೆಯ ಮಾರ್ಗದಲ್ಲಿ ನಡಿಬೇಕು, ಒಳ್ಳೆಯ ಮಾತನ್ನು ಆಡಬೇಕು, ಕೈಲಾದರೆ ಸಹಾಯ ಮಾಡಬೇಕು, ಇಲ್ಲಾಂದರೆ ಇಲ್ಲ. ಸಹಾಯ ಮಾಡಿದಾಗ ಅವರನ್ನು ಹಂಗಿಸೋದು ಮಾಡಬಾರ್ದು, ಇದು ತಪ್ಪು. ಇಂಥ ಕೆಲಸಗಳನ್ನು ಮಾಡಬೇಡ ಅಂದ್ಕೊಂಡು ತಾಯಿ ಹೇಳ್ತಿದ್ದಾಳೆ ಮಗುವಿಗೆ. ಅಕ್ಕ ಇದ್ದರೆ ಭಾವ, ರೊಕ್ಕ ಇದ್ದರೆ ಸಂತೆ, ಮಕ್ಕಳಿದ್ದರೆ ಮನಿಮಾರು ಹಡೆದವ್ವ, ನೀ ಇದ್ದರೆ ನಮಗ ಸಾಮ್ರಾಜ್ಯ.
ಅಕ್ಕ ಇದ್ದರೆ ಭಾವ, ಅಕ್ಕನಿಂದ ಹುಟ್ಕೊಂಡಿರ್ತಕ್ಕಂಥ ಸಂಬಂಧ ಭಾವ, ಅಕ್ಕನ ಗಂಡಗ ಭಾವ ಅಂತ ಹೇಳ್ತೀವಿ. ಬರೀ ಅಕ್ಕ ಒಬ್ಬಕ್ಕೆ ಇದ್ರೆ ಅಲ್ಲಿ ಭಾವ ಇರಲ್ಲ. ಅಕ್ಕನ ಮದುವೆ ಆದಮೇಲೆ ಭಾವ ಬರ್ತಾನೆ. ಅಂದರೆ ಅಕ್ಕನಿಂದ ಭಾವ, ಅಣ್ಣನಿಂದ ಅತ್ತಿಗೆ, ಹೌದಾ? ಸಂಬಂಧ ಅಂದರೆ ಒಂದರಿಂದ ಇನ್ನೊಂದು ಹುಟ್ಕೊಳ್ಳುತ್ತೆ ಅಂತ. ರೊಕ್ಕ ಇದ್ದರೆ ಸಂತೆ, ಅಕ್ಕ ಇದ್ದರೆ ಭಾವ ಸಂಬಂಧ ಹೇಗೋ ಹಾಗೆ ರೊಕ್ಕ, ರೊಕ್ಕ ಅಂದರೆ ಹಣ, ಹಣ ಇದ್ದರೆ ಮಾತ್ರ ಸಂತೆ. ನಾವು ಹಣ ಇದ್ದಾಗ ಮಾತ್ರ ಸಂತೆ ಮಾಡೋದಕ್ಕೆ ಸಾಧ್ಯ. ಸಂತೆಗೆ ಹೋಗಿ, ಮಾರ್ಕೆಟ್ಗೆ ಹೋಗಿ ಏನೇನು ಬೇಕೋ ತರಕಾರಿ, ಹಣ್ಣು, ದಿನಸಿ, ಸಾಮಾನು, ಬಟ್ಟೆ, ಬರೆ ನಿನಗೇನೇ ಬೇಕು ಅಂತಂದರೂ ಪುಸ್ತಕ, ಪೆನ್ನು ಏನೇ ಬೇಕು ಅಂದರೂ ಸಂತೆಗೆ ಹೋಗಿ ಮಾರ್ಕೆಟ್ಗೆ ಹೋಗಿ ತೊಗೊಂಬರ್ತೀಯಲ್ಲ ನೀನು, ಹಾಗೆ ಕೊಡೋದಿಲ್ಲ ನಿನಗೆ, ಹೌದಾ? ನೀನು ಅಲ್ಲಿ ರೊಕ್ಕ ಕೊಡಬೇಕು. ರೊಕ್ಕ ಕೊಟ್ಟಾಗ, ಹಣವನ್ನು ಕೊಟ್ಟಾಗ, ಅದಕ್ಕೆ ತಕ್ಕಂಥ ಬೆಲೆಯನ್ನು ಕೊಟ್ಟಾಗ ನಿನಗೆ ಆ ವಸ್ತು ಸಿಗುತ್ತೆ. ಹಾಗೆ ಅಕ್ಕ ಇದ್ದರೆ ಭಾವ ಹೆಂಗೋ, ರೊಕ್ಕ ಇದ್ದರೆ ಮಾತ್ರ ನೀನು ಸಂತೆ ಮಾಡೋದಕ್ಕೆ ಸಾಧ್ಯ. ಮಕ್ಕಳಿದ್ದರೆ ಮನಿಮಾರು. ಮಕ್ಕಳು ಇದ್ದರೆ, ಇಲ್ಲಿ ತಂದೆ ತಾಯಿಗಳಿಗೆ ಮಕ್ಕಳೇ ಸಾಮ್ರಾಜ್ಯ. ಮಕ್ಕಳು ಇದ್ದರೆ ಮಕ್ಕಳಿಗೋಸ್ಕರ ಮಾಡ್ತಾರೆ, ಮುಂದಿನ ಜೀವನವನ್ನು ಮಕ್ಕಳಿಗೋಸ್ಕರನೇ ಕಳೀತಾರೆ. ಓ ಎಲ್ಲಾದರೂ ಮಾರ್ಕೆಟಿಗೆ ಹೋದರೆ, ಸಂತೆಗೆಲ್ಲಾದರೂ ಹೋದರೆ, ಓ ನನ್ನ ಮಗನಿಗೆ ಇದು ಇಷ್ಟ, ಮಗಳಿಗೆ ಇದು ಇಷ್ಟ, ಇದನ್ನು ತೊಗೋಬೇಕು. ತಮಗೋಸ್ಕರ ಏನೂ ಮಾಡೋದಿಲ್ಲ. ಎಲ್ಲದು ಮಾಡೋದು ಯಾರಿಗೋಸ್ಕರ? ಮಕ್ಕಳಿಗೋಸ್ಕರನೇ. ಮನಿ ಅಂದರೆ ಆಸ್ತಿ, ಮನೆ ಕಟ್ಸೋದಾಗಲಿ, ಹೊಲ ಗದ್ದೆ ಮಾಡೋದಾಗಲಿ. ಮನಿ ಮಾರು ಅಂದರೆ ಇದು ಜೋಡಿ ಪದಗಳು ಇವು. ಏನೇ ಆಸ್ತಿ ಮಾಡಿದರೂ ಕೂಡ ಮಕ್ಕಳು ಇದ್ದಾಗ ಮಾತ್ರ ಓ ನಾನು ನಮ್ಮ ಮಕ್ಕಳಿಗೆ ಮಾಡಬೇಕು ಎನ್ನುವಂತಹ ಆಸೆ ಬರುತ್ತೆ. ಮಕ್ಕಳು ಇಲ್ಲ ಅಂತಂದರೆ ಮಕ್ಕಳಿಲ್ಲ ಮರಿ ಇಲ್ಲ, ಎದಕ್ಕೆ ಬೇಕಾಗೈತಿ, ನಾವು ಇದನ್ನು ತೊಗೊಂಡು ಏನು ಮಾಡಬೇಕು, ಆಸ್ತಿ ತೊಗೊಂಡು ಏನು ಮಾಡಬೇಕು. ಮಕ್ಕಳಿದ್ದರೆ ಮಾಡೋದಕ್ಕೆ ಒಂದು ಸ್ಫೂರ್ತಿ ಸಿಗುತ್ತೆ, ಮಕ್ಕಳಿಗಾಗಿ ನಾವು ಮಾಡಬೇಕು ಎನ್ನುವಂತಹ ಆಸೆ ಹುಟ್ಟುತ್ತೆ. ಹಾಗೆ ಮಕ್ಕಳಿದ್ದರೆ ನೀನು ಮನೆ, ಹೊಲ, ಗದ್ದೆ, ಆಸ್ತಿ ಪಾಸ್ತಿ ಎಲ್ಲದನ್ನು ಮಾಡ್ತೀಯ. ಹಡೆದವ್ವ ನೀನಿದ್ದರೆ ನಮಗೆ ಸಾಮ್ರಾಜ್ಯ. ಹಡೆದವ್ವ ಅಂದರೆ ತಾಯಿ. ಒಂದು ಮನೆಯಲ್ಲಿ ತಾಯಿ ಇದ್ದರೆ ಮಾತ್ರ ಒಂದು ಸಾಮ್ರಾಜ್ಯನೇ ಇದ್ದ ಹಾಗೆ, ಅಂದರೆ ಎಲ್ಲ ಸವಲತ್ತು ಐಶ್ವರ್ಯ ಇದ್ದ ಹಾಗೆ. ತಾಯಿ ಅಂದರೆ ಹೋದ ತಕ್ಷಣವೇ ಮಗುವಿನ ಆರೈಕೆ ಮಾಡ್ತಾಳೆ, ಪೋಷಣೆ ಮಾ ಪೋಷಣೆ ಮಾಡ್ತಾಳೆ, ಹಸಿದಾಗ ಊಟವನ್ನು ನೀಡ್ತಾಳೆ, ಪ್ರೀತಿ ವಿಶ್ವಾಸವನ್ನು ಎಲ್ಲ ತೋರ್ತಾಳೆ. ಇದನ್ನು ತಾಯಿ ಮಾತ್ರ ಮಾಡೋದಕ್ಕೆ ಸಾಧ್ಯ. ಈ ತಾಯಿಯ ಪ್ರೀತಿಯನ್ನು ಬೇರೆ ಯಾರಿಗೂ ಕೊಡೋದಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಒಂದು ಮನೆಯಲ್ಲಿ ತಾಯಿ ಇಲ್ಲ ಅಂದರೆ ಉಳಿದ ಸದಸ್ಯರಿಂದ ಇಂತಹ ಪ್ರೀತಿ ಪೋಷಣೆಯನ್ನು ಕಾಣೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ತಾಯಿ ಇದ್ದರೆ, ಹಡೆದವ್ವ ಇದ್ಬಿಟ್ರೆ ಸಾಕು, ಏನೋ ಒಂದು ಸಾಮ್ರಾಜ್ಯನೇ ಇದ್ದ ಹಾಗೆ, ಒಂದು ಅರಮನೆ ರಾಜ್ಯನೇ ಇದ್ದ ಹಾಗೆ ಭಾಸ ಆಗುತ್ತೆ. ತಾಯಿ ಇರಲಿಲ್ಲ ಅಂದರೆ ಅಲ್ಲಿ ಎಂತಹ ದೊಡ್ಡ ಮನೆ ಇದ್ರೂ ಕೂಡ ಅದು ಏನಾಗಿ ಕಾಣಿಸುತ್ತೆ? ಸಾಮ್ರಾಜ್ಯ ಒಂದು ಗುಡಿಸಲ ರೀತಿಯಲ್ಲಿ ಕಂಡುಬರುತ್ತೆ. ಅದಕ್ಕೆ ತಾಯಿ ಹೊಟ್ಟೆ ನೋಡ್ತಾಳಂತ ಹೇಳ್ತಾರಲ್ಲ ಹಳ್ಳಿಯಲ್ಲಿ. ತಾಯಿ ಮಕ್ಕಳು ಬಂದ ತಕ್ಷಣ ಹಸ್ದಾರ, ಅವರಿಗೆ ಊಟ ಕೊಡಬೇಕು, ಅವರಿಗೆ ಪೋಷಣೆ ಮಾಡ್ಬೇಕು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಏನು ತಂದು ನಂಗೆ ಅದು ಬೇಕು ಇದು ಬೇಕು ಅಂದ್ಕೊಂಡು ಅಲ್ಲಿ ಟಾರ್ಚರು ಕೊಡೋದಿಲ್ಲ. ತಾಯಿ ಮೊದಲು ಹೊಟ್ಟೆ ನೋಡ್ತಾಳೆ, ಮಗು ಹಸ್ದಿದೆ ಅದಕ್ಕೆ ಊಟ ಕೊಡಬೇಕು ಅನ್ನೋದನ್ನು ಯೋಚನೆ ಮಾಡ್ತಾಳೆ. ನೆಕ್ಸ್ಟ್ ಒನ್, ಉಂಡಾಗ ಉಡುವಾಗ ಜನವೆಲ್ಲ ನೆಂಟರು, ಅಡವಿಯ ಸೊಪ್ಪು ತಲೆಯಲ್ಲಿ ತಪ್ಪಾಗ ಒಡ ಹುಟ್ಟಿದಣ್ಣನ ಮುಖ ನೋಡ. ಉಂಡಾಗ, ಉಂಡಾಗ ಅಂದರೆ ಊಟ ಮಾಡುವಂಥ ಸಂದರ್ಭದಲ್ಲಿ, ಉಡುವಾಗ ಅಂದರೆ ಒಳ್ಳೆಯ ಬಟ್ಟೆಯನ್ನು ಧರಿಸುವಂಥ ಸಂದರ್ಭದಲ್ಲಿ, ಒಳ್ಳೆಯ ಊಟವನ್ನು ಮಾಡೋದು, ಮೃಷ್ಟಾನ್ನ ಭೋಜನ ಏನೇನು ಬೇಕು ಅದನ್ನೆಲ್ಲ ಮಾಡ್ಕೊಳ್ಳೋದು, ತಿನ್ನೋದು, ಇದು ಯಾವಾಗ ಸಾಧ್ಯ? ಹಣ ಇದ್ದಾಗ ಮಾತ್ರ ಬೇಕು ಬೇಕಾದನ್ನು ಕೊಂಡುಕೊಂಡು ಮಾಡಿಕೊಂಡು ತಿನ್ನೋದಕ್ಕೆ ಸಾಧ್ಯ. ಹಣ ಇದ್ದಾಗ ಮಾತ್ರ ಒಳ್ಳೆಯ ಬಟ್ಟೆಯನ್ನು, ನಿನಗೆ ಎಂಥವು ಬೇ ಬಟ್ಟೆ ಬೇಕೋ ಅಂತಹ ಬೆಲೆ ಬಾಳುವ ಬಟ್ಟೆಯನ್ನು, ಒಡವೆಗಳನ್ನು ಹಾಕ್ಕೊಂಡಿರೋದಕ್ಕೆ ಸಾಧ್ಯ. ಅಂದರೆ ನಿನ್ನ ಹತ್ರ ಹಣ ಇತ್ತು, ಆಸ್ತಿ ಇದೆ, ಸಂಪತ್ತಿದೆ ಅಂದಾಗ ಜನವೆಲ್ಲ ನೆಂಟರು, ಜನರು ಎಲ್ಲ ನಾನು ನಿಮ್ಮ ಬಂಧು ಬಳಗ ಅಂದ್ಕೊಂಡು ಹೇಳ್ತಾ ಬರ್ತಾರೆ. ಇಲ್ಲದೇ ಇರುವಂಥ ಸಂಬಂಧ ಎಲ್ಲ ಹುಟ್ಕೊಳ್ಳುತ್ತೆ ಯಾವಾಗ? ಹಣ ಇದ್ದಾಗ. ನೋಡಿ, ಒಂದು ಬೆಲ್ಲಕ್ಕೆ ಬೆಲ್ಲ ಸಕ್ಕರೆ ಇತ್ತಂದ್ರೆ ಸಾಕು, ಎಲ್ಲಾದರೂ ಇರಲಿ, ಇರುವೆಗಳು ಆಗಲೇ ಬಂದುಬಿಡ್ತಾವೆ. ಹಾಗೆ ರೊಕ್ಕ, ಹಣ, ಅಧಿಕಾರ ಇತ್ತು ಅಂದರೆ ಎಲ್ಲರೂ ಬರ್ತಾರೆ. ಇಲ್ಲದೇ ಇರೋ, ಓ ನಾನು ಆ ದೂರದ ಸಂಬಂಧಿ, ನಿಮಗೆ ಇವರು ಪರಿಚಯ ಅವ್ರ ಪರಿಚಯ ಎಲ್ಲ ಹೇಳಿ ಬಂದು ನೆಂಟರಾಗ್ತಾರೆ, ಸಂಬಂಧಿಕರಾಗ್ತಾರೆ. ನೆಂಟರಂದ್ರೇನು? ಸಂಬಂಧಿಕರು. ಅಡವಿಯ ಸೊಪ್ಪು ತಲೆಯಲ್ಲಿ, ನೀನು ಅದೇ ನಿನ್ನ ಹತ್ರ ಹಣ ಇಲ್ಲ, ಏನೂ ಇಲ್ಲ, ನೀನು ಏನಾಗಿದ್ದೀಯಾ? ಬಡತನದಿಂದ ಬಾಳ್ತಾ ಇದೀಯಾ, ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಡ್ತಾ ಇದೀಯಾ. ನೀನು ಅಡವಿಗೆ ಹೋಗಿ ಕಟ್ಟಿಗೆಯನ್ನು ಕಡ್ಕೊಂಡು ತೊಗೊಂಡು ಬಂದು ಒಲೆ ಹಚ್ಚಿ ಊಟ ಮಾಡ್ಕೊಂಡು ತಿಂತಾ ಇದೀಯಾ. ಅಷ್ಟೊಂದು ಕಷ್ಟ ಕಾಲ ಇದೆ, ಬಡತನ ಇದೆ ನಿನಗೆ. ಕಟ್ಗೆ ಕಡಿದು ಮಾರಿ ನೀನು ಏನು ಮಾಡ್ತಾ ಇದೀಯಾ? ಜೀವನವನ್ನು ಸಾಗಿಸ್ತಾ ಇದೀಯಾ. ಅಡವಿಯ ಸೊಪ್ಪು ತಲೆಯಲ್ಲಿ ಅಂದರೆ ಅಡವಿ ಸೊಪ್ಪನ್ನು ತಲೆಯಲ್ಲಿ ಹೊತ್ಕೊಂಡು ಅಂದರೆ ಬಡತನದ ಸ್ಥಿತಿ ಅಂತ. ಅಡವಿಯ ಸೊಪ್ಪು ತಲೆಯಲ್ಲಿ ತಪ್ಪಾಗ ಒಡ ಹುಟ್ಟಿದಣ್ಣನ ಮುಖ ನೋಡ. ನೀನು ಬಡತನದ ಜೀವನವನ್ನು ಕಳೆಯುವಂಥ ಸಂದರ್ಭದಲ್ಲಿ, ಕಷ್ಟ ಕಾಲದಲ್ಲಿ, ಅವಾಗ ಒಡ ಹುಟ್ಟಿದಣ್ಣನ ಮುಖ ನೋಡ. ಒಡ ಹುಟ್ಟಿದ ಅಣ್ಣ, ನಿನ್ನ ಜೊತೆಗೆ ಹುಟ್ಟಿರ್ತಕ್ಕಂಥ ಅಣ್ಣ, ರಕ್ತ ಸಂಬಂಧಿ, ಆತನ ಮುಖ ನೋಡಬೇಕು. ಆತನ ಮುಖ ತಿರುಗಿಸ್ಕೊಂಡು ಬಿಟ್ಟಿರ್ತಾನೆ. ಅಂದರೆ ಕಷ್ಟ ಕಾಲದಲ್ಲಿ ಯಾರೂ ಬರೋದಿಲ್ಲ.
ನಿನ್ನ ಹತ್ರ ಹಣ ಇದ್ದಾಗ ಮಾತ್ರ ಎಲ್ಲರೂ ಬರ್ತಾರ. ಹಣ ಇದ್ದಾಗ ನೆಂಟರು ಇಲ್ಲದೆ ಇರೋರು ಬಂದು ನೆಂಟರಾಗ್ತಾರೆ. ಹಣ ಇಲ್ಲದೆ ಇರುವಾಗ, ಬಡತನದ ಕಾಲದಲ್ಲಿ, ಕಷ್ಟ ಕಾಲದಲ್ಲಿ ಇರುವಂಥ ಸಂಬಂಧಿಕರು, ನೆಂಟರು ಅಷ್ಟು ದೂರ ಹೋಯ್ತು. ಅಣ್ಣನೇ, ಸ್ವಂತ ಅಣ್ಣನೇ ಏನು ಮಾಡ್ತಾನೆ? ದೂರ ಹೋಗ್ತಾನೆ, ನೋಡೋದಿಲ್ಲ, ತಿರುಗಿನೂ ಕೂಡ ನೋಡೋದಿಲ್ಲ. ಅಂದರೆ ಹಣಕ್ಕೆ ಅಷ್ಟೊಂದು ಬೆಲೆ ಇದೆ ಅಂತ. ದುಡ್ಡೇ ದೊಡ್ಡಪ್ಪ, ಹಣ ಇದ್ದರೆ ಹೆಣನೂ ಕೂಡ ಬಾಯಿ ಬಿಡುತ್ತೆ. ಹೀಗೆ ಕೊನೆಯ ಎರಡು ನುಡಿಗಳಲ್ಲಿ ತಾಯಿಯ ಮಹತ್ವವನ್ನು, ಹಡೆದವ್ವನ ಮಹತ್ವವನ್ನು, ಮತ್ತು ಹಣ ಇದ್ದಾಗ ಯಾವ ರೀತಿಯಾಗಿ ನೆಂಟರು ಬರ್ತಾರೆ, ಹಣ ಇಲ್ಲದೆ ಇರಬೇಕಾದ್ರೆ ಅಣ್ಣನೂ ಕೂಡ ದೂರ ಹೋಗ್ತಾನೆ, ಅಣ್ಣನೂ ಕೂಡ ನೋಡೋದಿಲ್ಲ. ಹಣದ ಮಹತ್ವ, ತಾಯಿಯ ಮಹತ್ವವನ್ನು ಕೊನೆಯ ಈ ಎರಡು ನುಡಿಗಳಲ್ಲಿ ಜನಪದರು ಹೇಳಿದ್ದಾರೆ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಜನಪದಗಳು ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತವೆ. ಯಾಕಂದರೆ ಅವು ಆಡು ಭಾಷೆಯಲ್ಲಿ ಇರ್ತವೆ, ಡೈರೆಕ್ಟಾಗಿ ಮನಸ್ಸಿಗೆ ನಾಟ್ತವು. ಸೊ ಹಾಗಾಗಿ ಇದನ್ನು ಹಾಡೋದನ್ನು ಮೊದಲು ಕಲೀರಿ. ಹೇಗೆ ಹಾಡಬೇಕು ಅನ್ನೋದನ್ನು ಈಗಾಗಲೇ ತೋರಿಸ್ಕೊಟ್ಟಿದ್ದೀನಿ. ಹಾಡು ರಾಗವಾಗಿ ಹಾಡೋದನ್ನು ಕಲೀರಿ. ಇಲ್ಲಿ ನೋಡಿ, ಈ ಪದ್ಯದಲ್ಲಿ ನಿಮಗೆ ಎರಡು ನುಡಿಗಳು ಕಂಠಪಾಠಕ್ಕಿದ್ದಾವು. ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು ಒಂದನೇ ನುಡಿ, ಮತ್ತು ಇನ್ನೊಂದು ನಾಲ್ಕನೇದು ಕೊಟ್ಟು ಕುದಿಯಲು ಬೇಡ, ಇಟ್ಟು ಹಂಗಿಸಬೇಡ, ಇದನ್ನು ಕೂಡ ಕಂಠಪಾಠಕ್ಕಿದೆ. ಇವೆರಡನ್ನು ಕಂಠಪಾಠ ಮಾಡಿ ಬರೆಯೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದಕ್ಕೆ ಮೂರು ಮಾರ್ಕ್ಸ್ ಇರುತ್ತೆ. ಮತ್ತು ಮುಂದಿನ ವಿಡಿಯೋದೊಂದಿಗೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ Jnana Belagu ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇರಿ. ಗ್ರಾಮರ್ ಲೆಸನ್ಸ್ ಎಲ್ಲದನ್ನು ನೋಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.